ನಾವು ಎಲೆಕೋಸು ಮಂಚೂರಿಯನ್ ಮಾಡ್ತಾಯಿದ್ವಿ. ನೋಡಿ, ಎಲೆಕೋಸನ್ನ ನಾನು ನೋಡು ಒಂದು ತಗೊಂಡಿದ್ದೆ, ಒಂದು 1/4 kg. ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಎಲ್ಲನೇ ಕಟ್ ಮಾಡಿಬಿಟ್ಟು ನೋಡಿ ತೊಳೆದ್ಬಿಟ್ಟು ನಾನು ಒಂದು ಅಗಲವಾದ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಇದಕ್ಕೀಗ ಎಲೆಕೋಸು ಮಂಚೂರಿಯನ್ ಮಾಡಲಿಕ್ಕೆ ನೋಡಿ ನಾವು ಮೊದಲನೇದಾಗಿ ಒಂದು ನೋಡಿ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿ ಒಂದು 2-3 ಸ್ಪೂನು ಇದಕ್ಕೆ ಕಲಸಕ್ಕೆ ಎಷ್ಟು ಬೇಕು ಅಳತೆಗೆ ನೋಡಿ ನಾನೊಂದು 3 ಸ್ಪೂನಷ್ಟು ಮೈದಾ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿ ಒಂದು 2 ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಅದೇ ರೀತಿ ಕಾರ್ನ್ಫ್ಲೋರ್ನು ಸಹ ಒಂದು 3 ಚಮಚದಷ್ಟಿತ್ತು, ಇದು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ರೀತಿ ನಾನು ಖಾರಕ್ಕೆ ನೋಡಿಲಿ ನಾವು ಹಸಿಮೆಣ್ಸಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡಿ ಫ್ರೆಂಡ್ಸ್. ಮತ್ತು ಅದಕ್ಕೆ ಅದೇ ರೀತಿ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡೋಣ. ಉಪ್ಪನ್ನು ಸಹ ನಿಮ್ಮ ರುಚಿಗೆ ತಕ್ಕಂತೆ ಯೂಸ್ ಮಾಡಿ. ಮತ್ತು ಅದೇ ರೀತಿ ಸ್ವಲ್ಪ ನಾನು ಕೆಂಪು ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಲರು ಚೆನ್ನಾಗಿರ್ತವೆ ಗೋಬಿ ಅಂತ ಹೇಳ್ಬಿಟ್ಟು. ಇವೆಲ್ಲವನ್ನು ನಾವು ಈಗ ಫಸ್ಟು ನೋಡಿ ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದರಲ್ಲಿ ಕೋಸಲೆ ಮತ್ತು ಎಲೆ ಕೋಸಲೆ ನೀರಿರುತ್ತೆ, ಇದಕ್ಕೆ ನಾವು ನೀರು ಮಿಕ್ಸ್ ಮಾಡಬಾರ್ದು ಯಾವಾಗಲೂ. ಇದನ್ನು ಎಲ್ಲವನ್ನು ಚೆನ್ನಾಗಿ ನಾವು ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲವನ್ನು ಹೀಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ 1-2 ನಿಮಿಷಗಳ ಕಾಲ ಹಾಗೆ ಇಡಬೇಕು. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿ ಈ ಹದಕ್ಕೆ ಕಲಸಿಟ್ಕೋಬೇಕು. ನೋಡಿ, ಈಗ 1-2 ನಿಮಿಷಗಳ ಕಾಲ ಬಿಟ್ಬಿಟ್ಟು ನಂತರ ಈಗ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡಿ ನಾವು ಎಣ್ಣೆಯಲ್ಲಿ ಬೋಂಡ ವಡೆ ಎಲ್ಲ ಕರಿತೀವಲ್ಲ ಆ ಹದದಲ್ಲಿ ಕರಿಯೋಣ ಕೆಂಪಾಗೋವರೆಗೆ. ನಿಮಗೆ ಸೈಜ್ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಇಟ್ಟಿದ್ವಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಇದನ್ನು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನಾವು ಗೋಬಿನ ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ನೋಡಿ ಫ್ರೆಂಡ್ಸ್, ಹೀಗೆ ಉಂಡುಂಡೆ ಥರ ಮಾಡಿ ನೋಡಿ ಹೀಗೆ ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡ್ಕೋಬೇಕು. ನಾವು ಬಜ್ಜಿ ಎಲ್ಲ ಫ್ರೈ ಮಾಡ್ತೀವಲ್ಲ ಆ ಹದಕ್ಕೆ ನಾವು ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಹೀಗೆ ಎಲ್ಲ ಕೆಂಪು ಆಗ್ತಾ ಇದ್ದಾವೆ. ನೋಡಿ, ಈ ಹದಕ್ಕೆ ತೆಗಿಬೇಕು ನೀವು. ಈ ಹದಕ್ಕೆ ಬೆಂದವನ್ನ ನಾವು ತೆಗೆದ್ಬಿಟ್ಟು ಫಸ್ಟು ಇಟ್ಕೊಳ್ಳೋಣ. ಎಲ್ಲ ರೆಡಿ ಆಯಿತು. ಇದಕ್ಕೆ ನಾವು ಈಗ ಗ್ರೇವಿನ ರೆಡಿ ಮಾಡ್ತಾಯಿದ್ವಿ. ಇದಕ್ಕೆ ನೋಡಿ ಹೀಗೆ ಎಣ್ಣೆ ಇಟ್ಟಿದ್ವಿ. ಎಣ್ಣೆ ನೋಡಿ ಬಿಸಿ ಆಯಿತು. ನೋಡಿ, ನಾವು ಸಾಸಿವೆ ಹಾಕ್ತಾಯಿದ್ವಿ. ನೋಡಿ ಎಣ್ಣೆ ಸಾಸಿವೆ ಎಲ್ಲ ಚಟಪಟ ಅಂತ ಇದೆ. ಇದಕ್ಕೀಗ ನಾವು ಈರುಳ್ಳಿನ ಆ್ಯಡ್ ಮಾಡೋಣ. ಈರುಳ್ಳಿ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಕೆಂಪಾಗಲಿ 1 ನಿಮಿಷಗಳ ಕಾಲ.
ಸ್ವಲ್ಪ ಈರುಳ್ಳಿ ಕೆಂಪಾಗ್ತಾ ಇದೆ. ಇದಕ್ಕೆ ನಾವು ಒಂದೇ ಒಂಚೂರು ಕರಿಬೇವಿನ ಆಡ್ ಮಾಡ್ತಾಯಿದ್ವಿ. ಅದೇ ರೀತಿ ನೋಡಿ, ಮತ್ತು ಅದೇ ರೀತಿ ಶುಂಠಿನೂ ಸಹ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ವಿ. ಮತ್ತು ಅದೇ ರೀತಿ ನೋಡಿ ಬೆಳ್ಳುಳ್ಳಿನೂ ಸಹ ಕಟ್ ಮಾಡಿ ಹಾಕ್ತಾಯಿದ್ವಿ. ಇವನ್ನೆಲ್ಲವನ್ನು ಈಗ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಹೀಗೆ ಎಲ್ಲ ಹಾಕೋದ್ರಿಂದ ಗೋಬಿ ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಈರುಳ್ಳಿ ಎಲ್ಲ ಕೆಂಪಾಗಿದೆ. ಇದಕ್ಕೆ ನಾವು ಇವಾಗ ನೋಡಿ ಒಂದೊಂದಾಗಿ ಸಾಸ್ಗಳನ್ನ ಮಿಕ್ಸ್ ಮಾಡೋಣ. ನೋಡಿ ನಾವೀಗ ಒಂದು 2 ಟೇಬಲ್ ಸ್ಪೂನಷ್ಟು ಫಸ್ಟು ಸೋಯಾ ಸಾಸ್ ಹಾಕ್ತಾಯಿದ್ವಿ. ಅದೇ ರೀತಿ ನೋಡಿ ಟೊಮೆಟೊ ಸಾಸ್ ಸಹ ಹಾಕ್ತಾಯಿದ್ವಿ ಈಗ ನಾವು. ನೋಡಿ ನೀವು ಅಳತೆಗೆ ತಕ್ಕಂತೆ ಸ್ವಲ್ಪ ಯೂಸ್ ಮಾಡಿ. ನಾನು ಈಗ ಸ್ವಲ್ಪ ಮಾಡೋದ್ರಿಂದ ಒಂದು 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ನಿ. ಅದೇ ರೀತಿ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ನ ಸಹ ಯೂಸ್ ಮಾಡ್ತಾಯಿದ್ನಿ. ತುಂಬ ಖಾರ ಬೇಕು ಅನ್ನೋರು ಸ್ವಲ್ಪ ಯೂಸ್ ಮಾಡಿ. ನೋಡಿ ಮತ್ತು ಇವಾಗ ಅದೇ ರೀತಿ ನೋಡಿ ಈಗ ನಾವು ನೋಡಿ ಕಾರ್ನ್ಫ್ಲೋರ್ನ ಈ ರೀತಿಯಾಗಿ ಪೇಸ್ಟ್ ಮಾಡಿಬಿಟ್ಟು ನಾವು ಈ ಗ್ರೇವಿಗೆ ಹಾಕಬೇಕು. ನೋಡಿ ಈ ಗ್ರೇವಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಎಲ್ಲ ಸಾಸ ಇರೋದ್ರಿಂದ ನಾವು ರುಚಿಗೆ ತಕ್ಕಂತೆ ನೋಡಿಬಿಟ್ಟು ಬೇಕು ಅಂದರೆ ಒಂಚೂರು ಲೈಟಾಗಿ ಯೂಸ್ ಮಾಡಿ ಉಪ್ಪನ್ನ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದಕ್ಕೆ ನಾವು ಒಂದೇ ಒಂದು ಚಿಟಕಿ ವಿನಿಗರ್ ಸಹ ಆ್ಯಡ್ ಮಾಡ್ತಾಯಿದ್ವಿ. ಹುಳಿ ಹುಳಿ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಫ್ರೆಂಡ್ಸ್, ಗ್ರೇವಿ ಎಲ್ಲ ಕುದ್ದು ರೆಡಿ ಆಯಿತು. ಈಗ ನೋಡಿ ನಾವು ಗೋಬಿ ಬೇಯಿಸಿಟ್ಟಿದ್ವಲ್ಲ ಮಂಚೂರಿಯನ್ನು, ಇವನ್ನೆಲ್ಲವನ್ನು ನೋಡಿ ಹೀಗೆ ಮಿಕ್ಸ್ ಮಾಡಬೇಕು. ನೋಡಿ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನೀವು ಸಾಂಬಾರು ಸೊಪ್ಪು ಬೇಕಾ ಈರುಳ್ಳಿ ಬೇಕಾ ಯಾವ್ದು ಬೇಕು ಮೇಲೆ ಆ್ಯಡ್ ಮಾಡಿ. ಆವಾಗ ಗೋಬಿಗಳು ತುಂಬ ಚೆನ್ನಾಗಿರುತ್ತೆ. ಎಲೆಕೋಸು ಮಂಚೂರಿಯನ್ನು ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ಎಲೆಕೋಸು ಮಂಚೂರಿಯನ್ನು ಸರ್ವಿಗೆ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.